Ambani news ಟಿವಿಗೆ ಸ್ವಾಗತ. ಅಂಗವಿಕಲರಿಗೆ ತಲುಪದ ಸರ್ಕಾರಿ ಅನುದಾನ ಶೇಕಡ ಐದು ಪರ್ಸೆಂಟ್ ರಷ್ಟು ಅನುದಾನ ಮೀಸಲಿಡದ ಅಧಿಕಾರಿಗಳು, ಎಲ್ಲಿಯೂ ಕಾಣದ ರ್ಯಾಂಪ್ ವ್ಯವಸ್ಥೆ. ಚಿಂತಾಮಣಿ: ಅಂಗವಿಕಲರಿಗೆ ಅನುಕಂಪ ಬೇಡ, ಅವರಿಗೆ ಅವಕಾಶಗಳನ್ನು ರೂಪಿಸಿ ಎನ್ನುವುದು ಕೇವಲ ಬಾಯಿ ಮಾತಿಗೆ ಸೀಮಿತವಾಗಿದೆ. ಸರ್ಕಾರ ಅಂಗವಿಕಲರಿಗಾಗಿ ಅನೇಕ ಸೌಕರ್ಯಗಳನ್ನು ಕಲ್ಪಿಸಿದರೂ ಸಮರ್ಪಕವಾಗಿ ತಲುಪುತ್ತಿಲ್ಲ. ಇದರಿಂದ ಸೌಲಭ್ಯಕ್ಕಾಗಿ ಪರದಾಡಬೇಕಾಗಿದೆ. ಅಂಗವಿಕಲರು ಎಂದು ಅನುಕಂಪ ತೋರಿಸುವವರೇ ಹೆಚ್ಚು. ಆದರೆ ಸರ್ಕಾರಿ ಸೌಲಭ್ಯಗಳು ಒದಗಿಸಿಕೊಡಲು ಆಡಳಿತ ಯಂತ್ರ ಹಿಂದೆ ಇದೆ ಎನ್ನುವುದು ಅಂಗವಿಕಲರ ಮಾತಾಗಿದೆ. ಇದು ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯಲ್ಲಿರುವ ಅಂಗವಿಕಲರ ರ್ಯಾಂಪ್ ಮಾಡದೇ ಇರುವ ಕಾರಣ ಆಕ್ರೋಶಗೊಂಡ ಅಂಗವಿಕಲರು ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿ ಮಾತನಾಡಿದ ವಿಕಲಚೇತನ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಕಿರಣ್ ನಾಯಕ್ ಮಾತನಾಡಿ, ಸರ್ಕಾರ ವಿವಿಧ ಕಚೇರಿಗಳಲ್ಲಿ ಅಂಗವಿಕಲರ ಅನುಕೂಲಕ್ಕಾಗಿ ರ್ಯಾಂಪ್ ವ್ಯವಸ್ಥೆ ಇರಬೇಕು. ದೈಹಿಕ ನ್ಯೂನತೆಯಿಂದ ಕೂಡಿದ ಅಂಗವಿಕಲರು ಸರಾಗವಾಗಿ ಕಚೇರಿಗಳನ್ನು ತಲುಪಲು ಸಾಧ್ಯವಾಗುತ್ತದೆ. ಆದರೆ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ಈ ಸೌಲಭ್ಯವೇ ಇಲ್ಲ. ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಕೆಲವು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರ್ಯಾಂಪ್ ವ್ಯವಸ್ಥೆ ಚಾಲಿಗೆ ತರಲಾಗಿದೆ. ಅದಾದ ನಂತರ ಮತ್ತೆ ಮೂಲೆಗುಂಪು ಆಗುತ್ತದೆ. ಇದರಿಂದ ಅಂಗವಿಕಲರು ಮೆಟ್ಟಿಲುಗಳನ್ನು ಹತ್ತಿ ಕಚೇರಿಗೆ ತಲುಪಲು ಮತ್ತೊಬ್ಬರ ಸಹಾಯವನ್ನು ಪಡೆಯುವ ಅನಿವಾರ್ಯತೆ ಇದೆ. ಐದರಿಂದ ಆರು ಮೆಟ್ಟಿಲು ಇರುವ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಅಂಗವಿಕಲರು ಪ್ರವೇಶ ಮಾಡಲು ಬಹಳಷ್ಟು ಕಷ್ಟಪಡಬೇಕಾಗುತ್ತದೆ. ಆದ್ದರಿಂದ ಉಪ್ಪಾರಪೇಟೆ ಸೇರಿದಂತೆ ಚಿಂತಾಮಣಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ರ್ಯಾಂಪ್ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಿಜ್ವಾನ್ ಬಾಷಾ, ರಿಹಾನ್ ತಾಜ್, ನೂರ್ ತಾಜ್, ರಾಮಕೃಷ್ಣ, ಮಂಜುಳಾ, ಮೆಹಬೂಬ್, ಮುನಿಯಪ್ಪ, ನಿಖಿಲ್, ಮುನೇಂದ್ರ, ಅಂಜಮ್ಮ, ಕವಿತಾ, ಹರ್ಷಿತ್ ಸೇರಿದಂತೆ ಮತ್ತಿತರರು ಇದ್ದರು.
ಯಾವಾಗ ಬಂದ್ರು ಇಲ್ಲಿ ಒಳಗಡೆ ಆಗಲ್ಲ. ಸೊ ಸ್ಟಾರ್ಟಿಂಗ್ ಇದು ಫಸ್ಟ್ ಸೆಕೆಂಡ್ ಸ್ಟೆಪ್ ಇರುತ್ತೆ. ಇಲ್ಲ ಬನ್ನಿ ಅಮ್ಮ. ಇಲ್ಲಿ ಸುಮಾರು ಟೋಟಲ್ ಎಷ್ಟು ಜನ ಅಂಗವಿಕಲರಮ್ಮ ಇಲ್ಲಿ ಪಂಚಾಯತಿಯಲ್ಲಿ?
ಇಲ್ಲಿ ನೂರ ಹದಿನಾರು ಜನ.
ಸೊ ನೂರ ಹದಿನಾರು ಜನ ಅಂಗವಿಕಲರು ಇರೋ ಗ್ರಾಮ ಪಂಚಾಯತಿ ಇದು. ಬರುವಾಗೆಲ್ಲ ಅಂಗವಿಕಲರಿಗೆ ಯಾವುದೇ ರೀತಿಯ ಹೆಲ್ಪ್ ಸಿಕ್ಕಲ್ಲ ಇಲ್ಲಿ. ಸೊ ಇದು ಸಮಸ್ಯೆ, ನೂರ ಹದಿನಾರು ಜನ. ಸೊ ಅಂಗವಿಕಲರ ಆ, ಬಗ್ಗೆ ಏನಾದರೂ ಮಾತಾಡಕ್ಕೆ ಕೇಳಿದ್ರೆ ನಮಗೆ ಸರಿಯಾದ ಉತ್ತರ, ರೆಸ್ಪಾನ್ಸ್ ಇರಲ್ಲ ಇಲ್ಲಿ. ಸೊ ಆಫ್ ಮಾಡಿ. ಇದು ಒಂದು ಇದು ತಗೊಮ್ಮ. ಹಲೋ, ಹಾಯ್, ನಮಸ್ತೆ. ಇವತ್ತು ಚಿಂತಾಮಣಿ ತಾಲೂಕಿನ ಉಪ್ಪರ್ಪೇಟೆ ಗ್ರಾಮದಲ್ಲಿ ಇದ್ದೀನಿ. ಉಪ್ಪರ್ಪೇಟೆ ಗ್ರಾಮದಲ್ಲಿ ಸುಮಾರು ನಾವು ಆ, ಮೂರು ನಾಲ್ಕು ವರ್ಷಗಳಿಂದ ಇಲ್ಲಿ ಆ, ಅಂಗವಿಕಲರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಸ್ಪೆಷಲಿ ಗ್ರಾಮ ಪಂಚಾಯತಿ, ಹಳ್ಳಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ನಮಗೆ ಮುಖ್ಯ. ಸೊ ಗ್ರಾಮ ಪಂಚಾಯತಿಗಳಲ್ಲಿ ಮೇಜರಾಗಿ ನಮಗೆ ವೀಲ್ ಚೇರ್ ಪರ್ಸನ್ಸ್ ಇರುವವ್ರಿಗೆ ರ್ಯಾಂಪ್ ಬೇಕು. ರ್ಯಾಂಪ್ ಎರಡು ಸಾವಿರ ಹದಿನಾರು ಕಾಯ್ದೆ ಪ್ರಕಾರ ರ್ಯಾಂಪ್ ಕಡ್ಡಾಯವಾಗಿದೆ. ಸೊ ಈ ಆ, ಉಪ್ಪರ್ಪೇಟೆ ಪಂಚಾಯತಿಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ರ್ಯಾಂಪ್ ಮಾಡಿಲ್ಲ. ರ್ಯಾಂಪ್ ಮಾಡೋಕ್ಕೂ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ರೆ, ರ್ಯಾಂಪು ಕಡ್ಡಾಯವಾಗಿ ಮಾಡಬೇಕು ಅಂತ ಏನಿಲ್ಲ ಅಂತ ಹೇಳಿ ಪಿ ಡಿ ಒ ಅವರು ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ಎರಡು ಸಾವಿರ ಹದಿನಾರು ಕಾಯ್ದೆ ಸರಿಯಾಗಿ ಓದಿ ಅದರಲ್ಲಿ ಎಲ್ಲೆಲ್ಲಿ ನಮಗೆ ಅಂಗವಿಕಲರ ಬಗ್ಗೆ ಎಲ್ಲೆಲ್ಲಿ ರ್ಯಾಂಪ್ ಬೇಕು ಅಂತ ಅಲ್ಲಿ ಇದೆ. ದಯಮಾಡಿ ಆಕ್ಸೆಸಿಬಿಲಿಟಿ ಕರೆಕ್ಟಾಗಿರೋ ರ್ಯಾಂಪ್ನ ನೀವು ಮಾಡಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಈ ಟಾಯ್ಲೆಟ್ ಮಾಡಿದ್ದೀರಾ ನೀವು, ಚಿಂತ ಈ ಉಪ್ಪರ್ಪೇಟೆಯಲ್ಲಿ ಒಂದು ಅಂಗವಿಕಲರ ಟಾಯ್ಲೆಟ್ ಮಾಡಿದ್ದೀರಾ. ಆ ಟಾಯ್ಲೆಟ್ ನೋಡಿದ್ರೆ ಒಳಗಡೆ ಕುತ್ಕೊಳ್ಳೋಕ್ಕೆ ಸಿಟ್ಟಿಂಗ್ ಇಲ್ಲ, ಸ್ಟ್ಯಾಂಡಿಂಗ್ ಇಲ್ಲ, ಸಿಟ್ಟಿಂಗ್ ಇಲ್ಲ, ಮೇಜರಾಗಿ ನೀರಿಲ್ಲ. ಸೊ ನಮ್ಮ ದುಡ್ಡು ತಗೊಂಡು ನೀವು ರ್ಯಾಂಪ್ ಮಾಡಿಬಿಟ್ಟು ಇವತ್ತು ನಮ್ಮ ಆ, ಅಂಗವಿಕಲರಿಗೆ ರ್ಯಾಂಪ್ ಮಾಡಿದ್ದೀನಿ, ಟಾಯ್ಲೆಟ್ ಮಾಡಿದಂತ ಆ, ಅಷ್ಟು ನೆಸೆಸಿಟಿ ಇಲ್ಲದೆ ಯಾಕೆ ಕಷ್ಟ ಬಿದ್ದು ಮಾಡ್ತಾ ಇದ್ರಾ? ದುಡ್ಡೆಲ್ಲ ವೇಸ್ಟ್ ಯಾಕೆ ಮಾಡ್ತಾ ಇದ್ರಾ? ಸೊ ನಮಗೆ ರಿಯಲ್ ಆಗಿ ಯೂಸ್ ಆಗೋ ಅಂಗವಿಕಲರಿಗೆ ಇವತ್ತು ರ್ಯಾಂಪ್ ಬೇಕು. ಸೊ ಹಾಗಾಗಿ ನಾವು ಉಪ್ಪರ್ಪೇಟ ಗ್ರಾಮ ಪಂಚಾಯತಿ ನೂರ ಐವತ್ತಕ್ಕೂ ಹೆಚ್ಚು ಜನ ಅಂಗವಿಕಲರಿದ್ದಾರೆ, ಅವ್ರಿಗೆ ತೊಂದರೆ ಆಗ್ತಾ ಇದೆ. ರ್ಯಾಂಪ್ ಮಾಡಿದ್ರೇ ನಾವು ಒಳಗಡೆ ಬಂದು ಏನು ಬೇಕು ಅಂತ ಕೇಳ್ತೀವಿ. ಸೊ ಹಾಗಾಗಿ ನೀವು ರ್ಯಾಂಪ್ನ ಮಾಡಲೇಬೇಕಂತ ನಮ್ಮ ತಂಡ ಎಲ್ಲ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Thank you. ನನ್ನ ಹೆಸರು ಕಿರಣ್ ನಾಯಕ್, ಕರ್ನಾಟಕ ವಿಕಲಚೇತನ ಸಂಸ್ಥೆ ಕಾರ್ಯದರ್ಶಿ ಆಗಿದ್ದೀನಿ.
ಜೈ ಭೀಮ್, ನಮಸ್ಕಾರ. ಆ, ಈ ಸತಿ ನಾನು ಫಸ್ಟ್ ನನಗೆ ಗಮನಕ್ಕೆ ಬಂದಿದೆ. ಈ ಸತಿ ಆ, ನಮ್ಮ ಹ್ಯಾಂಡಿಕ್ರಾಫ್ಟು ಜನ ಭಾಳ ತೊಂದರೆ ಬೀಳ್ತಾ ಇದೆ ಅಂತ, ಯಾಕೆ ಇವರು ಓಡಾಡೋಕೆ ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಒಂದು ವೀಲ್ ಚೇರ್ ಒಳಗಡೆ ಹೋಗಿ ಒಂದು ಪಿ ಡಿ ಆಫೀಸರ್ ಆಗಲಿ, ಒಂದು ಬಿಲ್ ಕಲೆಕ್ಟರ್ ಆಗಲಿ, ಪಂಚಾಯತಿ ಮೆಂಬರ್ ಆಗಲಿ, ಯಾರಿಗನ ಆಗಲಿ ಹೋಗೋಕೆ ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಇವ್ರಿಗೆ ಬಜೆಟ್ ಇದೆ ಅಂತ ಹೇಳ್ತಾ ಇದ್ದಾರೆ ಇವರು. ಇವ್ರಿಗೆ ನಮ್ಮಿಂದ ಹೆಚ್ಚು ಜಾಸ್ತಿ ಹ್ಯಾಂಡಿಕ್ರಾಫ್ಟ್ ಅವ್ರಿಗೆ ಗೊತ್ತಿದೆ. ಯಾಕಂದರೆ ಇವ್ರು ಅದ್ ಉಪಾಧ್ಯಕ್ಷರು ಇದ್ದಾರೆ, ಇದರಲ್ಲಿ ಕಾರ್ಯದರ್ಶಿ ಇದ್ದಾರೆ. ನಮ್ಮ ಪಂಚಾಯತಲ್ಲಿ ಈ ಥರ ಅನೇಕರ ಹದಿನೆಂಟು ಹಳ್ಳಿಗಳು ಇದ್ದಾರೆ. ನಮ್ಮೂರಲ್ಲಿ ಹ್ಯಾಂಡಿಕ್ರಾಫ್ಟ್ ಇದ್ದಾರೆ, ನೂರೈವತ್ತಾ ನೂರೈವತ್ತು ಜನ ಹ್ಯಾಂಡಿಕ್ರಾಫ್ಟ್ ಇದ್ದಾರೆ ನಮ್ಮ ಪಂಚಾಯತಿಯಲ್ಲಿ.
ನೂರ ಐವತ್ತು ಹ್ಮ್
ಅದಕ್ಕೆ ಅವ್ರಿಗೆ ಒಂದು ಸಹಕಾರ ಮಾಡಬೇಕು. ಇಲ್ಲಿ ಇರೋದು ಮೆಂಬರ್ಸ್ಗಳು, ಇಲ್ಲಿ ನಮ್ಮ ಸದಸ್ಯರು ಆಗಿರೋ ಲೀಡರ್ಸು ಎಮ್ ಸಿ ಸುಧಾಕರ್ ಸಾಹೇಬರು ಆಗಲಿ, ಇಲ್ಲಿ ನಮ್ಮದು ಜಿಲ್ಲಾ Muniswamy N ಸ B B J P candidates M P ಇದ್ದಾರೆ, ಅವ್ರನ್ನ ಆಗಲಿ, ಇಲ್ಲಿ ಭಾಳ ಕಾಲ ಆಗಲಿ, ಇಲ್ಲಿ ನಮ್ಮ ಅವ್ರಿಗೆ ಸೌಲಭ್ಯ ಮಾಡಿಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ನಮ್ಮ ಪಂಚಾಯತಿಯಲ್ಲಿ ನಮ್ಮ ಲೀಡರ್ಸು ಯಾವ ಪಕ್ಷನ ನಾವು ನೋಡ್ತಾ ಇಲ್ಲ, ಯಾವ ಪಕ್ಷನ ಆಗಲಿ ಅವರು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಇವ್ರಿಗೆ ಸಹಕಾರ ಮಾಡಿಕೊಡ್ಬೇಕಂತ ವೀಲ್ ಚೇರ್ ಒಳಗಡೆ ಹೋಗಿ ನಮ್ಮ ಪ ಬಿ ಡಿ ಒ ಆಗಲಿ, ಬಿಲ್ ಕಲೆಕ್ಟರು, ಮೆಂಬರ್ಸು ಅವರು ಬನ್ನಿ, ಅವ್ರ ಜೊತೆ ಮಾತಾಡೋಕೆ ಅವ್ರಿಗೆ ಅವಶ್ಯಕತೆ ಬರೋಕೆ ತೊಂದರೆ ಆಗೋದು. ಯಾರು ನಮ್ಗೆ ಚೆನ್ನಾಗಿದೆ, ಕೈ ಕಾಲು ಚೆನ್ನಾಗಿದೆ, ನಾವು ಹೋಗಿ ನಡ್ಕೊಂಡು ಹೋಗ್ಬೋದು, ಅವ್ರಿಗೆ ಆಗಲ್ಲ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
Thank you ಅಣ್ಣ, thank you so much.
Jai Bhim, ಅಸ್ಸಲಾಮ್ ಅಲೈಕುಮ್.